ನೋಡ್ರಿ, ಇವ್ರು ಇವರು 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 ಕಿರಣ್ ಅವರು ಏನೇನೋ ರೋಲ್ ಮಾಡ್ತಾರೆ. ಹಾ.
Hello guys, good morning, welcome to my another vlog. So ಇವತ್ತೇನಂದರೆ ನಿನ್ನೆ ನೈಟು ಅನಿಲ್ ಅಣ್ಣಂಗೆ ಗಾಡಿ ಕೊಟ್ಟಿದ್ನಲ್ಲ, ಈಗ ಹೋಗಿ ಗಾಡಿ ಇಸ್ಕೊಳ್ಬೇಕು. ಸೊ ಇಸ್ಕೊಂಡು ತಿಂಡಿ ತಗೊಂಡು ಬರೋಕ್ಕೆ ಹೋಗಬೇಕು ಮಮ್ಮಿ ಹತ್ರ. ಸೊ ಹಂಗಾಯ್ತಲ್ಲ, ನಿನ್ನೆ ಬೇಜಾರಾಗೈತೆ, ಇನ್ನೂ ಕಾಲ್ ಮಾಡಿಲ್ಲ. ನೋಡೋದು, ಮಮ್ಮಿ ಬಂದರೆ ಹೋಗಿ ಇಸ್ಕೊಳೋದು, ಇಲ್ಲಾಂದರೆ ಇಲ್ಲ ಹೋಗಲ್ಲ. ಸೊ ಈಗ ಅನಿಲ್ ಅಣ್ಣನ ಹತ್ರ ಹೋಗಬೇಕು. ಅನಿಲ್ ಅಣ್ಣನ ಹತ್ರ ಹೋಗಿ ಗಾಡಿ ಇಸ್ಕೊಂಬರ್ಬೇಕು, ಸ್ಕೂಟಿನ. ಸೊ ಫೈನಲಿ ಅನಿಲ್ ಅಣ್ಣನ ಹತ್ರ ಗಾಡಿ ಈಸ್ಕೊಂಡೆ. ತಿರ್ಗಾ ಅಣ್ಣನ ಹತ್ರ ಹೋಗ್ಬೇಕು. ಏನು ಗೊತ್ತಾ, ಅನಿಲ್ ಅಣ್ಣ ಹೋಗಿ ರೆಸ್ಟ್ ಮಾಡುತ್ತಂತೆ, ಎಲ್ಲಿಗೂ ಹೋಗಲ್ಲ. ಅವಣ್ಣನ ಗಾಡಿ ಸರ್ವಿಸಿಗೆ ಬಿಟ್ಟೈತೆ. ಸೊ ಅದಕ್ಕೋಸ್ಕರ ನನ್ನ ಗಾಡಿ ಇಸ್ಕೊಂಡೋಗೈತೆ. ಸೊ ಹನ್ನೆರಡು ಇಲ್ಲ ಒಂದು ಗಂಟೆ ಒಳಗೆ ಗಾಡಿ ಕೊಡ್ತಾರಂತೆ ನನಗೆ. ಸೊ ಅಲ್ಲಿವರೆಗೂ ಒಂದು ಸ್ವಲ್ಪ ಹಿಂಗೆ ನಡ್ಕೊಂಡು ಅಡ್ಡಾಡ್ಬೇಕಷ್ಟೆ. ಈಗ ತಿಂಡಿ ಮಾಡಬೇಕು. ಇದೇ ಅಲ್ವಣ್ಣ ಗಾಡಿ? ಇದೇ ಗಾಡಿ.
ನೀನ್ ಏನ್ ಮಾಡ್ತೀಯೋ?
ಕೆಲಸ
ತಿನ್ನಲ್ಲ,
ಎಲ್ಲಣ್ಣ? ಯೋ ಗಾಯ್ಸ್, ಈಗ ನಾನು ಹೆಗ್ಗೆರೆಗೆ ಹೋಗ್ತಾ ಇದ್ದೀನಿ. ಏನಕ್ಕಂದ್ರೆ ಸೊ ಈ ಅಣ್ಣನ ಗಾಡಿ ಕೊಟ್ ಗಾಡಿ ನನ್ನ ಹತ್ರ ಒಂದೈತೆ, ಅನಿಲ್ ಅಣ್ಣಂದು ವಾಪಸ್ ಬಂತದ ಗಾಡಿ. ಸೊ ಆ ಅಣ್ಣನ ಗಾಡಿ ರೆಡಿ ಆಯ್ತು. ಈಗ ನನ್ನ ಗಾಡಿ ಬಾ ಹಿಂಗೆ ಅಂತ ಹೇಳ್ತು, ಅದಕ್ಕೇನೆ ಹೋಗ್ತಾ ಇದ್ದೀನಿ ಹೆಗ್ಗೆರೆಗೆ. ಯೋ ಗಾಯ್ಸ್, ಏನ್ ಗೊತ್ತಾ, ಸೊ ಈಗ ಅನಿಲ್ ಅಣ್ಣ ಬ್ಯಾಂಕಿಗೆ ಹೋಯ್ತು. ಈಗ ನಾನು ಎಲ್ಲಿಗೆ ಹೋಗ್ಬೇಕು? ಮುಳ್ಳಿ ಅಣ್ಣನ ಹತ್ರ ಹೋಗ್ಬೇಕು. ಏನಕ್ಕಂದ್ರೆ ಟ್ಯಾಬ್ಲೆಟ್ ತಗೊಂಬರಕ್ಕೆ ಕೇಳಿದ್ರು, ಹುಷಾರಿಲ್ವಂತೆ ಅಣ್ಣಂಗೆ. ಸೊ ಅದಕ್ಕೆ ಟ್ಯಾಬ್ಲೆಟ್ ತಗೊಂಡೋಗ್ತಾ ಇದ್ದೀನಿ ಅಲ್ಲಿಗೆ. ಅನಿಲ್ ಅಣ್ಣ ಈಗ ಉಪ್ಪರಳ್ಳಿ ಬ್ರಿಡ್ಜ್ ಐತೆ, ಸೊ ಅಲ್ಲೈತಂತ ಅನಿಲ್ ಅಣ್ಣ. ಈಗ ನಾನು ಅಲ್ಲಿಗೆ ಹೋಗ್ಬೇಕು. ಅಲ್ಲಿಗೆ ಹೋದ್ರೆ ಊಟ ಮಾಡ್ಕೊಂಡು ಡೈರೆಕ್ಟು ಮುಳ್ಳಿ ಅಣ್ಣನ ಹತ್ರ ಹೋಗ್ಬೇಕು.
ಗಾಯ್ಸ್, ಸುಮ್ ಸುಮ್ನೆ ನನ್ನ ನೆಮ್ಮದಿಯಾಗಿರಕ್ಕೆ ಬಿಡ್ತಾ ಇಲ್ಲ. ಏನಾದ್ರೂ ಒಂದು ರೋಲ್ ಮಾಡ್ತಾ ಇದ್ದೆ ಇವ ಅಣ್ಣ. ಫಸ್ಟೇ ಸುಸ್ತಾಗೈತೆ, ಊಟ ಮಾಡಿಲ್ಲ, ಹೇಳಿದ್ರೆ ಕೇಳ್ತಾ ಇಲ್ಲ. ಯಪ್ಪ, ಇನ್ನೊಂದ್ಸಲಿ ಬರ್ಲಾ ಇಲ್ಲಿ ಬೇಡವಾ ಹೇಳಿ ಗಾಯ್ಸ್ ನೀವೇ. ಗಾಡಿ ಕೊಟ್ರೆ ನಾನು ಅಡ್ಡಾಡೋದು ನಂಗೆ ಪ್ರಾಬ್ಲಮ್ ಆಗುತ್ತೆ. ಮಲ್ಸಂದ್ರಕ್ಕೆ ಬಂದ್ರೆ ಫೋನೇ ರಿಸೀವ್ ಮಾಡಲ್ಲ ಬಿಡೋಣ. ಆ ನಾನು ಹೋಗ್ತೀನಿ. ಯಾವುದು? ಇಲ್ಲ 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 ಇಲ್ಲ. ಸೊ ಈಗ ಮುರಳಿ ಅಣ್ಣ ನಾ ಬಿಟ್ಟೆ, ಈಗ ನಾನು ಮನೆಗೆ ಹೋಗಿ ರೆಸ್ಟ್ ಮಾಡಬೇಕು. ಯಪ್ಪ, ಕಣ್ಣೆಲ್ಲ ತಿರುಗ್ತಾ ಐತೆ. Yo guys, good evening all. ಏನ್ ಗೊತ್ತಾ, ಟೈಮು ಆರು ನಲವತ್ತು. ಸೊ ನಾನು ಮಲ್ಸಂದ್ರಕ್ಕೆ ಹೋಗಿ ಈ ಬ್ಯಾಗ್ನ ಕೊಟ್ಟು ಬರಬೇಕು. ಇದು ಹಾಕೊಂಡಿದ್ದೀನಲ್ಲ, ಈ ಬ್ಯಾಗ್ನ ಕೊಟ್ಟು ವಾಪಸ್ ಬರಬೇಕು. ಸೊ ಇವತ್ತಿನ ಟಾಸ್ಕ್ ಇದು, ಮಲ್ಸಂದ್ರಕ್ಕೆ ಹೋಗ್ಬೇಕಂದ್ರೆ. ಹೋಗೇ ಹೋಗ್ತೀನಿ ಬ್ರೋ, ಹೋಗೇ ಹೋಗ್ತೀನಿ. ಓಯ್, this is Malsandra bro. Malsandra change ಮಾಡ್ಲಿ ಈಗ. ಉದ್ದ ಆಯ್ತು. ಈಗ ಮನೆ ಹತ್ರ ಹೋಗಿದ್ದೆ, ಅಲ್ಲಿಂದ ವಾಪಸ್ ಹೋಗ್ತಾ ಇದ್ದೀನಿ ತುಮಕೂರ್ಗೆ. ಸೊ ಈಗ ಹೋಗಿ ಮಣಿ ಇನ್ನೂ ಊಟ ಮಾಡಿಲ್ಲ, ನನಗಿನ್ನೂ ಹೊಟ್ಟೆನೇ ಹಸ್ದಿಲ್ಲ. ಸೊ ಈಗ ಮಾರ್ನಿಂಗ್ ತಂದಿದ್ದು ಅನ್ನ ಮಜ್ಜಿಗೆ ಸಾಂಬಾರು ಮಣಿಗೆ ಕೊಡ್ತೀನಿ. ಅವ್ನು ಊಟ ಮಾಡಿಲ್ಲ ಅಂದ್ರೆ ನಾನು ಸ್ವಲ್ಪ ಲೈಟಾಗಿ ತಿಂತೀನಿ, ಇಲ್ಲಾಂದ್ರೆ ಇಲ್ಲ ಹಂಗೆ ಮನೋಗ್ತೀನಿ.
ಇಂಡಿಕೇಟರ್ ಹಾಕಿದ್ದಾರೆ, ಆದ್ರೂ ಇವ್ರು ಇವ್ರು ಒಂದು ಇಂಡಿಕೇಟರ್ ಹಾಕಲ್ಲ, ಏನಿಲ್ಲ, ಹಂಗೆ ಹೋಗ್ತಾರೆ. ಬೈದಾಗ ಇಂಡಿಕೇಟರ್ ಹಾಕೋರ್ ನೋಡ್ರಿ, ಈಗ ಹಾಕೋರೆ ನೋಡ್ರಿ ನೋಡ್ರಿ ನೋಡ್ರಿ, ಈ ತರ ಈ ತರ ಇವ್ರು ಕಿರಣ್ ಅವ್ರು ಈ ತರ ನೋಡಿ ನೋಡಿ ಎಲ್ಲ ಬೀಳಿಸ್ಬಿಟ್ಟವ್ರೆ, ಎಲ್ಲ ಹೊಡೆದಾಕ್ಬಿಟ್ಟವ್ರೆ. ಗುಮ್ಸಿ ಸರ್ಕಲ್ ಅಂತಾರೆ ಇದನ್ನ, ತುಮಕೂರು Gumsi circle. Boss, king of boss. ನೋಡಿದ್ರಲ್ಲ, ನಾವ್ಯಾಕೆ ನಮ್ಮ ಯಾತ್ರೆ ಬೈಕಲ್ಲಿ ಹೊಡಿಬಾರ್ದು, ಸ್ಕೂಟಿಯಲ್ಲಿ ಹೊಡಿಬಾರ್ದು? ನೋಡ್ರಿ, ನಮ್ಮ ಫ್ರೆಂಡ್ ಅವ್ರ ಮದ್ವೆ ಇದು.
ಮಿಸ್ಟರ್ ಸರೋಜಾ
ಬಟ್ ನಾವು ಹೋಗ್ತಾ ಇಲ್ಲ. ನೋಡ್ರಿ ಇವ್ರು ಇವ್ರು ಇವರು ಇವರು ಕಿರಣ್ ಅವರು ಏನೇನೋ ರೋಲ್ ಮಾಡ್ತಾರೆ.
ಸರೋಜಾ ಸರೋಜಾ
ಹಾ, ತಿರುಮಲ ಚೌಟ್ರಿ ಪಕ್ಕದಲ್ಲಿ ಲಾಡ್ಜು. ಹ್ಮ್ ಯಾರು ಓಡಾಡ್ತಾ ಇದ್ದಾರೆ ನೋಡಿ.
ಸರೋಜಾ
ಹ್ಮ್ ಯಾರು ಓಡಾಡ್ತಿರ್ತಾರೆ.
ಸರೋಜ ಅದನ್ನೊಂದ್ ಗ್ಯಾಪ್ ನಡ್ಕೊಳ್ಳಿ. ಎಲ್ ಗೊತ್ತಾ ನಿಯತ್ತಾಗಿರೋ ನಾ ಒಂದ್ ಬೆಳ್ಳೆ ಅನ್ಕೆಲ್ ಅಷ್ಟೇ ಸಿಗೋದು, ಇನ್ ಮಿಕ್ಕಿದವ್ರು ಅವರೇ ಜೊತೆಗಿದ್ದೆ.
ನಿಯತ್ತಾಗಿದ್ದೀವಿ ನಾವೊಂದ್ ಮೂರ್ ಜನ ಇದೀವಿ, ಮೂರ್ನಾಲ್ಕು ಜನ ನಾವು, ಕಿರಣ್, ನಮ್ಗಿಲ್ಲಿ ಮತ್ತೆ ನಮ್ಮ ಅರವಿಂದ್ ಅಂತ ಒಬ್ರು ಇದಾರೆ ತ್ಯಾಮಗೊಂಡ್ಲು ಬಿಗ್ ಬಾಸ್ ಅವ್ರು, ನಮ್ಗೆಲ್ಲರಿಗಿಂತ ಬಿಗ್ ಬಾಸ್.
ಅಷ್ಟ್ ಬಿಟ್ರೆ ಇನ್ನೆಲ್ಲ ದೋಕಕ್ಕೆ ಅವ್ರೆ. ಓ
ನಮ್ ನಾಲ್ಕು ಜನ ನಾಲ್ಕು ದಿಕ್ಕು ಸಿಂಹಗಳು ಇದ್ದಂಗೆ. ಆದ್ರೆ ಸದ್ಯಕ್ಕೆ ಸಿಂಹ ಆಗಕ್ ಆಗಿಲ್ಲ ಅಷ್ಟೇ, ದುಡ್ಕೊಂಡ್ ತಿಂತಿದೀವಿ ಎಲ್ಲೋ
ಏನಿಲ್ಲ, ತಲೆ ಕೆಟ್ಟಂದ್ರೆ ಏನ್ ಬೇಕು
ಮಾಡ್ತೀವಿ. ಸಮಯ ಸಂದರ್ಭ ನಾವ್ ಬೇಕು ಅಂತ ಹುಡಿಕೊಂಡೋಗ್ ಮಾಡಲ್ಲ. ನಾವ್ ಒಳ್ಳೆಯವ್ರಾಗಿರ್ತೀವಿ, ಕೆಟ್ಟವ್ರು ಅವರೇ ಮಾಡ್ತಾರೆ, ಮಾಡ್ಲಿ
ಆ ಡೈಲಾಗ್ ಹಾಕಲ್ಲ ಬಿಡು.
ಮಾಡಿ, ಏನು ಮಾಡಕ್ಕಾಗಲ್ಲ, ಸಮಯ ಸಂದರ್ಭ ಸಾರ್. ನೋಡ್ರಿ ನಮ್ ಬ್ರದರು ಅನ್ನದಾತ ಪ್ರಭು ಬರ್ತೀನಿ ಅಂದ್ರು, ಹತ್ತು ನಿಮಿಷ ಅಂದ್ರು, ಅವಲೇ ಒಂದ್ ಗಂಟೆ ಆಯ್ತು ಬರ್ಲಿಲ್ಲ ಅನಿಲ್ ಕುಮಾರ್ ಅವರು. ಈಗ ನಾವು ಏನ್ ಮಾಡೋದಂದ್ರೆ ನಮ್ ಚಿಕ್ಕಮ್ಮ ಅನ್ನ ಸಾಂಬಾರ್ ಕೊಟ್ ಕಳ್ಸೋರು, ಅಂದ್ರೆ ಸಾಂಬಾರು ಮಜ್ಜಿಗೆ ಸಾಂಬಾರು, ಅದಕ್ಕೋಸ್ಕರ ಹಿಂದೆ ಮುಂದೆ ಸ್ವಲ್ಪ ಇದು ಅಷ್ಟೇ, ಏನು ಮಾಡಕ್ಕಾಗಲ್ಲ. ಪಾಲಿ ಸಿಕ್ಕಿನ ಪಂಚಾಮೃತ ಅವ್ರು ನೋಡ್ರಿ ಇಲ್ಲಿ ಡಿಮಾಂಡಿ ಪಡಿತವ್ರು, ಎಂತ ಜನಗಳು ನೋಡ್ರಿ ಇವರೆಲ್ಲ.
ಮಣಿಯವರು ನಮಗೆ ಊಟ ಕೊಡಿಸ್ತಾ ಇದ್ದಾರೆ.
ಇಡ್ಲಿ ಇಡ್ಲಿ ಕೊಡೋಣ.
ಏನೇ ಇದ್ರು ಬೆಳಗ್ ಬಂದ್ರು ನಿನ್ ಬೆಳ್ಳು ಕಾಣಲ್ಲ ಕಾಣಲ್ಲ. ಟ್ಯೂಬ್ಲೈಟ್ ಇಲ್ಲೇ ಐತೆ ಮೇಲೆ. ಏನೇನೈತಣ್ಣ?
ಇಡ್ಲಿ, ದೋಸೆ, ರೈಸು, ಅಕ್ಕಿ ರೊಟ್ಟಿ, ಚಪಾತಿ,
ವೈಟ್ ರೈಸಾ?
ಅದು ಚಿತ್ರಾನ್ನ, ಟೊಮೆಟೊ ಬಾತ್.
ಈಗ ನೋಡಿ ಎಷ್ಟು ಕ್ಲಿಯರ್ ಆಗಿ ಕಾಣ್ತೈತೆ ವಿಡಿಯೋ. ಇಲ್ಲೇ ಕೆಳಗೆ ಇಕ್ಕಿ. ಸೊ ಈಗ ಮನೇಲಿ ರೈಸ್ ತಿನ್ಕೊಂಬಂದಿದ್ದೆ, ಒಂದ್ ಇಡ್ಲಿ ಟೇಸ್ಟ್ ನೋಡೋಣ ಹೆಂಗೈತು ಟೇಸ್ಟು.
ಹಾ
ಹೆಂಗೈತೆ ಟೇಸ್ಟು? ನೆಕ್ಸ್ಟ್ ಲೆವೆಲ್ ಚೆನ್ನಾಗೈತೆ ಸಾಂಬಾರು. ಯೋ ಬ್ರೋ, ಏನ್ ಗೊತ್ತಾ, ಇನ್ನು ನಾನು ಇಡ್ಲಿ ಸ್ಮೂತ್ ಸ್ಮೂತ್ ಐತೆ, ಓಕೆ ಚೆನ್ನಾಗಿದೆ, ಇಷ್ಟ ಆಯ್ತು. ಫುಲ್ಲು ಸ್ಮೂತ್ ಐತೆ ಇಡ್ಲಿ. ಹ್ಞೂ ಕಾಣಿಸ್ತಿದ? ಸ್ಮೂತ್ ಸ್ಮೂತ್ ಮಸ್ತ್ ಐತೆ ಇಡ್ಲಿ, ಪರವಾಗಿಲ್ಲ. ಈಗ ಒಂದು ಸ್ವಲ್ಪ ಕಲರ್ ಇದೆ. ಹೆಂಗಿದೆ ಟೇಸ್ಟು?
ಹ್ಮ್
ಟೇಸ್ಟು
ಸೂಪರ್.
ಇದನ್ನೆಲ್ಲ ಹಾಕ್ಬಿಟ್ರೆ ಪೊಲೀಸ್
ಏನ್ ತುಮಕೂರು ಪೊಲೀಸು ಯಪ್ಪ
ಭಯಂಕರಪ್ಪ ನಮ್ ತುಮಕೂರು. ಅಂದ್ರೆ ಅಷ್ಟೇ ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಅಂತ ನಾವ್ ಹೇಳಕ್ಕಾಗಲ್ಲ.
ಜೊತೆಗೆ.
ತುಂಬಾ ಎಲ್ಲ ಒಳ್ಳೆಯವರು ಇದ್ದಾರೆ. ಇಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಇದ್ದಾರೆ.
ಆದ್ರೆ ಆದ್ರೆ ಚಾಟ್ ಫ್ರಂಟ್. ಓಕೆ ಗಾಯ್ಸ್, ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತೀನಿ. I hope ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Okay, bye.